ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆಯೇ ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಅಂದರೆ ಹಬ್ಬದ ಹಿಂದಿನ ದಿನ, ಅಂದರೆ 2 ಡೇಸ್ ಮುಂಚೆನೇ ನಾನು ವ್ಲಾಗ್ನ ಶುರು ಮಾಡಿದ್ದೆ. ಸೊ ಕ್ಲೀನಿಂಗ್ ವ್ಲಾಗ್ನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆಗಿತ್ತು ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಹಾಗೆ ಈ ತಟ್ಟೆ ಸ್ಟ್ಯಾಂಡ್ ಕೂಡ ತೆಗೆದುಬಿಟ್ಟು ತೊಳೆದ್ಬಿಟ್ಟು ನೀಟಾಗಿ ಅದನ್ನು ಬಿಸಿಲಲ್ಲಿ ಹಾಸಿ ನೀಟಾಗಿ ಒರೆಸಿ ಎತ್ತಿ ಇಟ್ಬಿಡೋಣ ಅಂತ ಹೇಳಿ ಅದನ್ನು ಕೂಡ ತೆಗಿತಾ ಇದ್ದೀನಿ. ನಿಮಗೆ ಗೊತ್ತಿರುತ್ತಲ್ವ, ಮನೆಯಲ್ಲಿ ತುಂಬ ಜಿರಳೆಗಳು ಕೂಡ ಇರುತ್ತೆ. ಆ ಜಿರಳೆಗಳ ಪಿಕ್ಕೆ ಹಾಗೆ ಸ್ವಲ್ಪ ಡಸ್ಟಿಂಗೆಲ್ಲ ಹಾಗೆ ಕೂತ್ಕೊಂಡಿತ್ತು. ಸೊ ಅದನ್ನು ತೆಗೆದೆ ನನಗೆ ತುಂಬ ದಿನ ಆಗಿತ್ತು. ಅದನ್ನು ತೊಳೆದು ಕ್ಲೀನ್ ಮಾಡಿ ಎತ್ತಿಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಿರಲಿಲ್ಲ. ಬಟ್ ಅದನ್ನು ಈ ಸಲ ನಾನು ಸ್ವಲ್ಪ ತೆಗೆದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಎತ್ತಿ ಇಟ್ಬಿಡೋಣ ಅಂತ ಅಂದ್ಕೊಂಡು ತೆಗಿತಾ ಇದ್ದೀನಿ. ಸೊ ಹಾಗೆ ಸ್ವಲ್ಪ ಕಿಚನೆಲ್ಲ ಹಾಗೆಯೇ ಬಾಕ್ಸ್ಗಳನ್ನೆಲ್ಲ ಮೊದಲೇ ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಎತ್ತಿಟ್ಕೊಂಡಿದ್ದೆ. ಸೊ ಹಂಗೆ ಇದು ಕೂಡ ತೆಗ್ದಿರಲಿಲ್ಲ, ಸರಿ ಆಯಿತು ಅಂತ ಅಂದ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ತಟ್ಟೆ ಸ್ಟ್ಯಾಂಡು ತೆಗೆದಿಟ್ಟು ಆನಂತರ ಧೂಳೆಲ್ಲ ತೆಗೆದುಬಿಟ್ಟು ಪೊರ್ಕೆಯಿಂದ, ಮಾಪ್ ಇದ್ರೂ ಪರವಾಗಿಲ್ಲ ತೆಗಿಬೋದು, ಬಟ್ ನಾನು ಪೊರ್ಕೆನಲ್ಲೇ ತೆಗೆದೆ. ಧೂಳೆಲ್ಲ ತೆಗೆದುಕೊಂಡು ಆನಂತರ ತಟ್ಟೆ ಸ್ಟ್ಯಾಂಡನ್ನ ತೊಳೆದಿಟ್ಬಿಡೋಣ ಅಂತ ಅಂದ್ಬಿಟ್ಟು ತೆಗ್ದಿದ್ದೀನಿ. ಹಾಗೆ ಒಂದು ಒರೆಸೋ ಬಟ್ಟೆನಲ್ಲಿ ನೀಟಾಗಿ ಗೋಡೆನೆಲ್ಲ ಒರೆಸ್ಬಿಟ್ರೆ ಧೂಳೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದಷ್ಟು ಸಾಮಾನುಗಳೆಲ್ಲ ಇತ್ತು, ಅದನ್ನೆಲ್ಲ ನೀಟಾಗಿ ತೊಳೆದು ಬಿಡೋಣ ಅಂತ ಅಂದ್ಬಿಟ್ಟು ಮೇಲೆ ತೆಗೆದಿಟ್ಕೊಂಡಿರೋ ಸಾಮಾನೆಲ್ಲ ತೊಳೆದಿದ್ದೆ. ಸೊ ಹಂಗೆ ಫ್ಯಾನ್ಗಳಿಗೆ ಸ್ವಲ್ಪ ಹೊತ್ತು ಹಾರಾಕಿದ್ದೆ. ಸೊ ಆಮೇಲೆ ಇದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಹಾಗೆ ಎತ್ತಿಟ್ಕೊಂಡ್ಬಿಟ್ರೆ ಆವತ್ತಿನ ಸ್ವಲ್ಪ ಕ್ಲೀನಿಂಗ್ ಕೆಲಸ ಮುಗಿಯುತ್ತೆ ಅಂತ ಹೇಳಿ ಮಾಡಿಕೊಂಡೆ. ಪ್ರತಿದಿನ ಕೂಡ ನಾವು ಪಾತ್ರೆಗಳನ್ನ ವಾಶ್ ಮಾಡ್ಕೊಳ್ತಾ ಇರ್ತೀವಿ. ಅದೇ ರೀತಿ ಮೇಲೆ ಸ್ಟೋರ್ ಮಾಡಿ ಇಟ್ಕೊಂಡಿರುವಂಥ ಹೊಸ ಪಾತ್ರೆಗಳನ್ನೆಲ್ಲ ತೆಗೆದು ತೊಳೆಯೋದಕ್ಕಾಗೋದಿಲ್ಲ. ಸೊ ಈ ರೀತಿ ಹಬ್ಬ ಅಥವಾ ಯಾವುದಾದ್ರೂ ಕಾರ್ಯಗಳಿದ್ದಾಗ ಈ ರೀತಿ ಒಂದು ಸಾರಿನಾದರೂ ಕ್ಲೀನಿಂಗ್ ಮಾಡಿ ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಕ್ಲೀನಾಗಿ ಇರುತ್ತೆ ಅಂತ ಹೇಳಿ ಮಾಡ್ಕೋಬೋದು. ಸೊ ಯಾವಾಗಲೂ ತೆಗೆದು ತೆಗೆದು ತೊಳೆದು ತುಂಬ ಕಷ್ಟ ಅಂತ ಅನಿಸುತ್ತೆ ಅಲ್ವಾ? ಹಾಗಾಗಿ ನಾನು ಈ ಹಬ್ಬದ ಟೈಮಲ್ಲಿ ಸ್ವಲ್ಪ ಸಾಮಾನುಗಳನ್ನ ತೆಗೆದುಬಿಟ್ಟು ಈ ರೀತಿ ತೊಳೆದು ಇಟ್ಕೊಂಡಿದ್ದೀನಿ. ನಾವು ಆದಷ್ಟು ಹೊರಗಿಂದ ಈರುಳ್ಳಿ ಕೂಡ ತೊಗೊಂಡು ಬರ್ತೀವಿ. ಅದನ್ನೆಲ್ಲ ಒಂದು ಜಾಲರಿ ಇರುವಂಥ ಒಂದು ಪುಟ್ಟಿ ಒಳಗಡೆ ಹಾಕಿ ಇಟ್ಕೊಂಡಿರ್ತೀವಿ. ಸೊ ಇಂಥವೆಲ್ಲ ಕೂಡ ತುಂಬಾ ಹಾಳು ಬಿದ್ದೋಗಿರುತ್ತೆ. ಹಾಗಾಗಿ ಸ್ವಲ್ಪನಾದರೂ ಅವಾಗವಾಗ ಅದನ್ನು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡ್ಬಿಟ್ರೆ ನೀಟಾಗಿ ಫ್ರೆಶ್ಶಾಗಿ ಕೂಡ ಇರುತ್ತೆ. ಈ ಹಬ್ಬದ ಟೈಮ್ನಲ್ಲಿ ಇವೆಲ್ಲ ಮಾಡೋದು, ಮನೆ ಕ್ಲೀನಿಂಗ್ ಮಾಡೋದು ಅಂದರೆ ತುಂಬ ದೊಡ್ಡ ಕೆಲಸ ಅಲ್ವಾ? ಸೊ ಬೆಳಿಗ್ಗೆಯಿಂದ ಸಂಜೆವರೆಗೂ ಇಷ್ಟೆಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದರೆ ತುಂಬಾ ಹೆವಿ ಕೆಲಸ ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ನಾನು ಸ್ಕೂಲ್ ಹತ್ರ ಕೂಡ ಹೊರಡಬೇಕಿತ್ತು. ಹಾಗೆ ಸ್ಕೂಲ್ ಹತ್ರ ಹೊರಟು ಮಕ್ಕಳನ್ನ ಕೂಡ ಕರ್ಕೊಂಡು ಬಂದು ಆಮೇಲೆ ನಾನು ತೆಗೆದು ಈ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಸೊ ಅದನ್ನೆಲ್ಲ ಒರೆಸ್ಬಿಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ಸಜ್ಜ ಮೇಲೆ ಇಟ್ಟಿರುವಂಥ ಸಾಮಾನುಗಳನ್ನೆಲ್ಲ ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮ್ನಲ್ಲಿ ತೆಗೆದು ಎಲ್ಲನೂ ತೆಗೆದು ತೊಳ್ಕೊಂಡಿದ್ದೆ. ಸೊ ಸ್ವಲ್ಪ ಸಾಮಾನುಗಳು ಮಾತ್ರ ಬಾಕಿ ಉಳಿದಿತ್ತು, ಅದನ್ನೆಲ್ಲ ತೆಗೆದು ತೊಳ್ಕೊಂಡು ಬಿಡೋಣ ಅಂದ್ಬಿಟ್ಟು ತೊಳೆದು ಮತ್ತು ಆರಿಸಿ ಅದನ್ನು ನೀಟಾಗಿ ಒರೆಸಿ ಮೇಲೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಸ್ಟೂಲ್ ಹಾಕೊಂಡು ಮೇಲೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಜೋಡಿಸಿ ಇಟ್ಕೊಳ್ಳುವಂಥ ಕೆಲವೊಂದು ಗ್ಲಾಸ್ ಐಟಮ್ಸ್ಗಳನ್ನೆಲ್ಲ ನಾನು ಈ ರೀತಿ ಬಾಕ್ಸ್ನಲ್ಲಿ ನೀಟಾಗಿ ತೊಳೆದು ಎತ್ತಿ ಇಟ್ಬಿಟ್ಟಿದ್ದೆ. ಸೊ ಅದನ್ನು ಕೂಡ ಚೆಕ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಮಾರನೇ ದಿನ ಕೂಡ ಇದೇ ಕೆಲಸ ನಾನು ಕಂಟಿನ್ಯೂ ಮಾಡ್ಕೊಂಡಿದ್ದೆ. ಸೊ ಒಂದಷ್ಟು ಬಟ್ಟೆಗಳೆಲ್ಲ ಇತ್ತು, ಅದನ್ನೆಲ್ಲ ಸರಿ ಒಗ್ದಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ವಾಶ್ ಮಾಡಿದ್ದೆ. ಕೆಲವೊಂದು ವಾಶ್ ಮಾಡಿದ್ದವನ್ನೆಲ್ಲ ಎತ್ತಿಟ್ಕೊಂಡು ಸೊ ಬಾಕಿ ಉಳಿದಿರುವಂಥ ಬಟ್ಟೆಗಳನ್ನೆಲ್ಲ ಒಗೆದು ವಾಶ್ ಮಾಡಿ ಸರಿ ಹಾರಾಕ್ಬಿಡೋಣ, ಬಿಸಿಲು ಹೇಗೋ ಇದೆಯಲ್ಲ ಅಂತ ಅಂದ್ಬಿಟ್ಟು ಹಾರಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಡೇ ಕೂಡ ಬಟ್ಟೆ ವಾಶ್ ಮಾಡೋದಿತ್ತು. ಸೊ ನಮ್ಮ ಹಸ್ಬೆಂಡ್ ಬಟ್ಟೆಗಳೆಲ್ಲ ತುಂಬ ಬಟ್ಟೆಗಳಿತ್ತು. ಸೊ ಅದನ್ನು ಕೂಡ ವಾಷಿಂಗ್ ಮಿಷಿನ್ಗಾಗಿ, ಸೊ ಬಿಸಿಲಿದೆಯಲ್ಲ ಹಾಗೆ ಒಗ್ದಾಕ್ಬಿಡೋಣ ಅಂತ ಅಂದ್ಬಿಟ್ಟು ಮಿಷಿನ್ಗೂ ಕೂಡ ಬಟ್ಟೆ ಹಾಕಿದ್ದೆ. ಸೊ ಅದನ್ನು ಕೂಡ ತೆಗೆದ್ಬಿಟ್ಟು ಮತ್ತು ಒಗ್ದಿರುವಂಥ ಬಟ್ಟೆಗಳನ್ನೆಲ್ಲ ಹಾರಾಕಿ, ಹಾಗೆ ಹಸ್ಬೆಂಡ್ ಬಟ್ಟೆಗಳೆಲ್ಲ ವಾಶ್ ಮಾಡೋದಕ್ಕೆ ಅಂತ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಸೊ ಅದನ್ನೆಲ್ಲ ತೆಗೆದುಬಿಟ್ಟು ಈ ರೀತಿ ಹಾರಾಕ್ತಾಯಿದ್ದೀನಿ. ಹಾರಾಕ್ಬಿಟ್ರೆ ಹೆಂಗೆ ಹೇಗಿದ್ರು ಬಿಸಿಲಿದೆ ಅಂತ ಹೇಳಿ ಒಣಗಿಸ್ಕೊಬಿಡೋಣ ಅಂತ ಹೇಳಿ ಬಟ್ಟೆಗಳನ್ನೆಲ್ಲ ಹಾರಾಕ್ತಾಯಿದ್ದೀನಿ. ಸೊ ಹಾಗೆಯೇ ನೆಕ್ಸ್ಟ್ ಡೇ ಕೂಡ ಇನ್ನೂ ಬಾಕಿ ಕೆಲಸ ಇರೋದ್ರಿಂದ ಮಾಡ್ಕೊಬಿಡೋಣ ಅಂತ ಶುರು ಮಾಡಿದ್ದೀನಿ. ಸೊ ಮನೆ ಕ್ಲೀನಿಂಗ್ ಎಷ್ಟೇ ಕ್ಲೀನಿಂಗ್ ಮಾಡಿದ್ರೂ ಆವತ್ತಿನ ಕೆಲಸ ಬೇಗ ಮುಗಿಯೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಡೇ ಎಲ್ಲ ಕೆಲಸ ಮಾಡಿ ಮುಗಿಸಿ ಈಗ ತಟ್ಟೆ ಸ್ಟ್ಯಾಂಡ್ ಕೂಡ ಜೋಡಿಸಿ ಇಟ್ಕೊಂಡಿದ್ದೀನಿ. ನೋಡ್ಬೋದು ಯಾವ ಥರ ಕಾಣ್ತಿದೆ ಅಂತ. ಈಗಾದರೂ ಸ್ವಲ್ಪ ಕ್ಲೀನ್ ಅಂತ ಅನಿಸ್ತಾ ಇದೆ. ಸೊ ಹಾಗೆಯೇ ಬಟ್ಟೆ ಹಾರಾಕಿದ್ನಲ್ವ, ಅದ್ರ ಪಕ್ಕದಲ್ಲೇ ಈ ಪಾರಿವಾಳ ಬಂದು ಬಂದು ಅಲ್ಲಿ ಕೂತ್ಕೋತಾ ಇತ್ತು. ಸೊ ಜಸ್ಟ್ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಇಲ್ಲ ಅಂದರೆ ಬಟ್ಟೆ ಮೇಲೆ ಕೂತ್ಕೊಂಡು ಫುಲ್ಲು ಗಲೀಜು ಮಾಡಿ ಹೋಗುತ್ತೆ.
ಹಾಗೆ ಗಣೇಶ ಹಬ್ಬಕ್ಕೆ ಅಂತ ನಾನು ಕೂಡ ಕರ್ಜಿಕಾಯಿ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ಕೊಬ್ಬರಿಕಾಯಿ ಕೂಡ ತುರಿದು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ವಿಶೇಷವಾಗಿ ಎಲ್ಲರೂ ಮೋದಕ ಮಾಡ್ತಾರೆ, ಆದರೆ ನಾನಿವತ್ತು ಕರ್ಜಿಕಾಯಿ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು 1.5 ಬೌಲಷ್ಟು ಕಡಲೆಪಪ್ಪನ ತೆಗೆದುಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಬಿಸಿ ಮಾಡಿಟ್ಕೊಂಡು ಇವಾಗ 1.5 ಬೌಲಷ್ಟು ಕಡಲೆಪಪ್ಪನ್ನು ಕೂಡ ನಾನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಯಾಕೆ ಅಂತಂದರೆ ಹಸಿ ಹಸಿ ಇದ್ದರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ ಅಂತ ನನ್ನ ಅನಿಸಿಕೆ. ಹಾಗಾಗಿ ಸ್ವಲ್ಪ ರೋಸ್ಟ್ ಮಾಡಿ ಎತ್ತಿಟ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈಗ ಅದೇ ಪ್ಯಾನ್ಗೆ ನಾನು ಕೂಡ ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಕೂಡ ಸೇರಿಸ್ಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಳು ಸಿಡಿಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡ್ಕೊಳ್ಬೇಕು. ಆನಂತರ ಒಂದು ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಈಗ ಅದೇ ಪ್ಯಾನ್ಗೆ ನಾನು ಒಂದು 50 ಗ್ರಾಮಷ್ಟು ಗಸಗಸೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಕಾಳೆಲ್ಲ ಪಟ ಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡ್ಕೊಳ್ಬೇಕು. ಸೊ ರೋಸ್ಟ್ ಆದ ನಂತರ ಸಪ್ರೇಟಾಗಿ ಒಂದು ಬೌಲ್ಗೆ ಎತ್ತಿಟ್ಕೊಬಿಡೋಣ. ಈಗ ಇದಕ್ಕೇ ನಾನು ಒಂದು 5-6 ಏಲಕ್ಕಿ ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಫ್ಲೇವರ್ಗೋಸ್ಕರ ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ಈ ರೀತಿ ಒಂದು ಸಾರಿ ಟ್ರೈ ಮಾಡಿ. ಎಲ್ಲರೂ ಕೊಬ್ಬರಿಯಿಂದ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ಕಡಲೆಪಪ್ಪು ಕೂಡ ಹಾಕಿ ಸೇರಿಸ್ತಾ ಇರೋದ್ರಿಂದ ಸ್ವಲ್ಪ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ನಾನು ತುರಿದಿಟ್ಕೊಂಡಿರುವಂಥ ಕೊಬ್ಬರಿಯನ್ನು ಕೂಡ ಅದೇ ಪ್ಯಾನ್ಗೆ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾನು ಹುರ್ಕೊಳ್ತೀನಿ. ಈಗ ನಾನು ಹುರಿದು ಇಟ್ಕೊಂಡಿರುವಂಥ ಹುರ್ಗಡ್ಲೆ ಕೂಡ ನಾನು ಈ ರೀತಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಪೌಡರ್ ಮಾಡ್ಕೊಳ್ತೀನಿ. ಸ್ವಲ್ಪ ಪೌಡರ್ ಆದರೆ ಸಾಕು, ಯಾಕೆ ಅಂದರೆ ಕಡಲೆಪಪ್ಪು ಹಾಗೆ ಇರಬಾರ್ದು. ಪೌಡರ್ ಥರ ಮಾಡಿಟ್ಕೊಂಡು ಈಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೇ ಮಿಕ್ಸಿ ಜಾರ್ಗೆ ಹುರಿದಿಟ್ಕೊಂಡಿರುವಂಥ ಬಿಳಿ ಎಳ್ಳನ್ನು ಕೂಡ ಸೇರಿಸ್ಕೊಂಡು ಪೌಡರ್ ಮಾಡ್ಕೊಳ್ತೀನಿ. ಹಾಗೂ ಗಸಗಸೆ ಕೂಡ ಇದ್ರ ಜೊತೆಗೆ ಸೇರಿಸ್ಕೊಂಡು ಪೌಡರ್ ಮಾಡಿ ಸೇರಿಸ್ಕೊಳ್ಬೇಕಾಗತ್ತೆ. ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಗಸಗಸೆ ಕೂಡ ನಾನು ಈ ರೀತಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಹೇಗಿತ್ತು, ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಬಟ್ ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಖಂಡಿತ ನೀವು ಕೂಡ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನಿಲ್ಲಿ 250 ಗ್ರಾಮಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ತುರಿದು ಇಟ್ಕೊಂಡಿರುವಂಥ ಕೊಬ್ಬರಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಈಗ ಕರ್ಜಿಕಾಯಿಗೆ ಬೇಕಾಗಿರುವಂಥ ಎಲ್ಲ ಪದಾರ್ಥಗಳನ್ನ ನಾನು ಇಲ್ಲಿ ಬಿಸಿ ಮಾಡಿ ಸೇರಿಸ್ಕೊಂಡು ಪೌಡರ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಸೊ ನೀವು ಕೂಡ ನಿಮ್ಗೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆಯೇ ನೀವು ಕಮೆಂಟ್ ಮಾಡೋದ್ರಿಂದ ನಾನು ಮುಂದಿನ ರೆಸಿಪಿ ಯಾವುದಾದ್ರೂ ಮಾಡ್ಬೋದಾ ಅಂತ ನೋಡಿ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಈಗ ಕರ್ಜಿಕಾಯಿ ಪೌಡರ್ ಕೂಡ ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ಈಗ ಕರ್ಜಿಕಾಯಿ ಕೂಡ ಯಾವ ಥರ ಮಾಡ್ಬೋದು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ಗೆ ನಾನು 1.5 ಬೌಲಷ್ಟು ನಾನು ಮೈದಾ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಕೂಡ ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಕೂಡ ಟ್ರೈ ಮಾಡಿ. ಸೊ ನೀವು ಹಾಗೆ ಹಾಕ್ಕೊಳ್ತೀನಿ ಅಂತ ಅಂದರೆ ಖಂಡಿತ ನಿಮ್ಮಿಷ್ಟ ಹಾಕ್ಕೊಳ್ಬೋದು. ಸೊ ನಾನು ಇಲ್ಲಿ ಬಿಸಿ ಮಾಡಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಕೈಯಿಂದ ಕೂಡ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಬೇಕು. ಅಲ್ಲಿವರೆಗೂ ನಾನು ಈ ಮೈದಾ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾವು ಚಪಾತಿ ಹಿಟ್ಟು ಮಾಡ್ತೀವಲ್ಲ, ಅದೇ ರೀತಿ ನಾವು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಮೈದಾ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಮೈದಾ ಹಿಟ್ಟನ್ನು ಈಗ ಚೆನ್ನಾಗಿ ನಾದಿ ಲಟ್ಸಿ ಇಟ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬರಬೇಕು, ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಚೆನ್ನಾಗಿ ಕಲಸಿ ಇಟ್ಕೊಳ್ಬೇಕು. ಈ ರೀತಿ ಬಂದಿದೆ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ಈಗ ಹಾಗೆ ಒಂದೊಂದೇ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಪಾತಿ ಲಟ್ಸುವಂಥ ಒಂದು ಮಣೆ ಇಟ್ಕೊಂಡಿದ್ದೀನಿ. ಈಗ ನಾನು ತೆಗೆದಿಟ್ಕೊಂಡಿರುವಂಥ ಮೈದಾ ಹಿಟ್ಟಿನ ಉಂಡೆಯಿಂದ ಈ ರೀತಿ ನಾನು ಚಪಾತಿ ಹಿಟ್ಟಿನಂತೆ ನಾನು ಲಟ್ಸಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಕಜ್ಜಿಕಾಯಿ ಮಾಡುವಂಥ ಒಂದು ವಿಧಾನದಿಂದ ನಾನು ಈ ರೀತಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಈಗ ನಾನು ಲಟ್ಸಿ ಇಟ್ಕೊಂಡಿರುವಂಥ ಈ ಮೈದಾ ಹಿಟ್ಟನ್ನು ಕೂಡ ನಾನು ಅಗಲಕ್ಕೆ ಹರಡ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನು ಮಾಡಿ ಇಟ್ಕೊಂಡಿರುವಂಥ ಪೌಡರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರ್ಜಿಕಾಯಿ ಪೌಡರನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಈ ಒಂದು ಸಾಧನದಿಂದ ನಾವು ಕರ್ಜಿಕಾಯಿನ ಮಾಡ್ಕೋಬೋದು. ತುಂಬಾ ರುಚಿಯಾಗಿ ಹಾಗೂ ಕ್ರಿಸ್ಪಿಯಾಗೂ ಟೇಸ್ಟಿಯಾಗೂ ಕೂಡ ಬರುತ್ತೆ. ಈಗ ನಾನು ಲಟ್ಸಿ ಇಟ್ಕೊಂಡಿರುವಂಥ ಎಲ್ಲ ಮೈದಾ ಹಿಟ್ಟಿನಿಂದ ಈ ರೀತಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಕೂಡ ಒಮ್ಮೆ ಒಂದು ಸಾರಿ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆಯೇ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ನಾನು ಮಾಡಿರುವಂಥ ಕರ್ಜಿಕಾಯಿ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. ಉಳಿದಿರುವಂಥ ಎಲ್ಲ ಉಂಡೆಗಳನ್ನ ಇದೇ ರೀತಿ ನಾನು ಕರ್ಜಿಕಾಯಿನ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಉಳಿದಿರುವಂಥ ಎಲ್ಲ ಉಂಡೆಗಳನ್ನ ಇದೇ ರೀತಿ ನಾನು ಕರ್ಜಿಕಾಯಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಕೂಡ ನಾನು ಕರ್ಜಿಕಾಯಿ ಮುಳುಗುವಷ್ಟು ಎಣ್ಣೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಎಣ್ಣೆ ಬಿಸಿಯಾದ ನಂತರ ಒಂದೊಂದೇ ಕರ್ಜಿಕಾಯಿನ ಈ ರೀತಿ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅಂದರೆ ಬ್ರೌನ್ ಕಲರ್ ಅಂದರೆ ಬರೋವರೆಗೂ ನಾವು, ಅಂದರೆ ಈ ಬಂಗಾರದ ಬಣ್ಣ ಬರೋವರೆಗೂ ನಾವು ಎರಡೂ ಸೈಡನ್ನು ಕೂಡ ನಾವು ಚೆನ್ನಾಗಿ ಕರಿಬೇಕಾಗುತ್ತೆ. ಅಲ್ಲಿವರೆಗೂ ನಾವು ಲೋ ಫ್ಲೇಮಲ್ಲೇ ಇಟ್ಟು ನಾವು ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಾಗೆ ತುಂಬ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ನೀವು ಇಲ್ಲ ತುಪ್ಪದಲ್ಲಿ ಮಾಡ್ತೀನಿ ಅನ್ನೋದಾದರೆ ನೀವು ತುಪ್ಪ ಕೂಡ ಹಾಕಿ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೋದು. ಒಟ್ಟಿನಲ್ಲಿ ಕರ್ಜಿಕಾಯಿ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಸೊ ನಿಮಗೂ ಕೂಡ ಇಷ್ಟ ಆದರೆ ನನಗೆ ಆದಷ್ಟು ಬೇಗ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಆಲ್ಮೋಸ್ಟು ನಾನು ಮಾಡಿಟ್ಕೊಂಡಿರುವಂಥ ಎಲ್ಲ ಕರ್ಜಿಕಾಯನ್ನು ಈ ರೀತಿ ನಾನು ಆಯಿಲ್ನಲ್ಲಿ ಬೇಯಿಸಿ ಇಟ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಬಿಸಿ ಬಿಸಿಯಾಗಿ ಒಂದು ಬೌಲ್ಗೂ ಕೂಡ ನಾನು ಸರ್ವ್ ಮಾಡಿ ಇಡ್ತಾಯಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ಮತ್ತೊಮ್ಮೆ ಹೊಸ ವಿಡಿಯೋದೊಂದಿಗೆ ಖಂಡಿತ ಮತ್ತೊಮ್ಮೆ ಬರ್ತೀನಿ. ಅಲ್ಲಿವರೆಗೂ thanks for watching all.